ಬಿಸಿಯೂಟದಲ್ಲಿ ಜಂತುಹುಳುಗಳು ಪ್ರತ್ಯಕ್ಷ, ಮುಖ್ಯ ಶಿಕ್ಷಕ ಅಮಾನತಿಗೆ ಗ್ರಾಮಸ್ಥರ ಆಗ್ರಹ. ವಿದ್ಯಾರ್ಥಿಗಳ ಮಧ್ಯಾಹ್ನದ ಬಿಸಿಯೂಟದಲ್ಲಿ ನುಸಿ ಜಂತುಹುಳುಗಳು ಕಂಡುಬಂದಿರುವ ಘಟನೆಯೊಂದು ನಡೆದಿದೆ. ಅಫಜಲ್ಪುರ ತಾಲೂಕಿನ ಗಡಿ ಗ್ರಾಮವಾದ ಬಡದಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಒಂದು ಘಟನೆ ನಡೆದಿದ್ದು, ಶಾಲೆಯ ಮುಖ್ಯ ಶಿಕ್ಷಕನನ್ನು ಅಮಾನತು ಮಾಡಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಮಧ್ಯಾಹ್ನದ ಬಿಸಿಯೂಟದಲ್ಲಿ ವಿದ್ಯಾರ್ಥಿಗಳಿಗೆ ಪದೇ ಪದೇ ಜಂತುಹುಳುಗಳು ಬರುವುದನ್ನು ಗಮನಿಸಿದ ವಿದ್ಯಾರ್ಥಿಗಳು ಪಾಲಕರಿಗೆ ತಿಳಿಸಿದ್ದಾರೆ. ವಿಷಯ ತಿಳಿದ ತಕ್ಷಣ ಪಾಲಕರು ಶಾಲೆಗೆ ದೌಡಾಯಿಸಿ ಬಿಸಿಯೂಟ ತಕ್ಷಣವೇ ನಿಲ್ಲಿಸುವಂತೆ ಶಾಲೆಯ ಮುಖ್ಯ ಗುರುಗಳಿಗೆ ಸೂಚಿಸಿದ್ದಾರೆ ಹಾಗೂ ವಿದ್ಯಾರ್ಥಿಗಳಿಗೆ ಬಡಿಸುವ ಆಹಾರ ಧಾನ್ಯಗಳ ಗುಣಮಟ್ಟವನ್ನು ಪರಿಶೀಲನೆ ಮಾಡಿದ್ದಾರೆ. ಆಹಾರ ಧಾನ್ಯದಲ್ಲಿ ನುಸಿ ಜಂತು ಹುಳುಗಳು ಕಂಡು ಬಂದಿರುವುದರಿಂದ ಸಿಟ್ಟಾದ ಗ್ರಾಮಸ್ಥರು ಮುಖ್ಯ ಶಿಕ್ಷಕನ ತರಾಟೆಗೆ ತೆಗೆದುಕೊಂಡರು ಮತ್ತು ಸ್ಥಳಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಗಮಿಸಿ ಪರಿಶೀಲನೆ ಮಾಡಬೇಕು ಅಂತ ಪ್ರತಿಭಟನೆ ಮಾಡಿದರು. ವಿಷಯ ತಿಳಿದ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಜ್ಯೋತಿ ಪಾಟೀಲ್ ಅವರು ಶಾಲೆಗೆ ಆಗಮಿಸಿ ಪರಿಶೀಲನೆ ನಡೆಸಿದರು. ಆಹಾರ ಧಾನ್ಯಗಳಲ್ಲಿ ಕಳಪೆ ಗುಣಮಟ್ಟ ಕಂಡು ಶಾಲೆಯ ಮುಖ್ಯ ಶಿಕ್ಷಕ ಶಂಕರ್ ಪರೇಣ್ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡರು. ಪ್ರತಿದಿನ ಆಹಾರದ ಗುಣಮಟ್ಟ ಪರೀಕ್ಷೆ ಮಾಡಿ ಬಿಸಿ ಊಟವನ್ನು ತಯಾರಿಸಬೇಕು. ಮನೆಯಲ್ಲಿ ಇದೇ ತರಹ ಕಳಪೆ ಆಹಾರ ನಿಮ್ಮ ಮಕ್ಕಳಿಗೆ ಬಡಿಸ್ತೀರಾ ಅಂತ ಪ್ರಶ್ನೆ ಮಾಡಿದರು. ಕಳಪೆ ಗುಣಮಟ್ಟದ ಆಹಾರವನ್ನು ಮಕ್ಕಳಿಗೆ ಬಡಿಸಿದ್ರೆ ಮುಂದಾಗುವ ಅನಾಹುತದ ಬಗ್ಗೆ ನಿಮಗೆ ಎಚ್ಚರವಿಲ್ಲೇನು ಅಂತ, ದೈಹಿಕ ಶಿಕ್ಷಕರಾಗಿ ತಾವು ಮುಖ್ಯ ಗುರುಗಳ ಸ್ಥಾನದಲ್ಲಿ ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ರೆ ನೀವ್ಯಾಕೆ ಈ ಸ್ಥಾನದಲ್ಲಿ ಇರಬೇಕು ಅಂತ ತರಾಟೆಗೆ ತೆಗೆದುಕೊಂಡರು. ಹಲವು ಬಾರಿ ಮುಖ್ಯ ಶಿಕ್ಷಕರಿಗೆ ಬಿಸಿಯೂಟದ ಕಡೆ ಗಮನ ಹರಿಸಿ ಅಂತ ಹೇಳಿದ್ರು ಕೂಡ ಬೇಕು ಅಂತ ಉದ್ದೇಶಪೂರ್ವಕವಾಗಿ ನಿರ್ಲಕ್ಷ್ಯ ವಹಿಸಿರುವುದು ಎಷ್ಟರ ಮಟ್ಟಿಗೆ ಸರಿ? ಬಿಸಿಯೂಟ ತಯಾರಿಸಲು ಸರಿಯಾದ ತರಕಾರಿ ಕೂಡ ತಂದು ಕೊಡೋದಿಲ್ಲ. ದನಗಳ ಕೂಡ ವಿದ್ಯಾರ್ಥಿಗಳಿಗೆ ಬಡಿಸುವ ಊಟದ ಧಾನ್ಯಗಳನ್ನು ತಿನ್ನುವುದಿಲ್ಲ. ಅಂತಹ ಒಂದು ಊಟವನ್ನು ಮಕ್ಕಳಿಗೆ ಹಾಕ್ತಾ ಇದ್ದಾರೆ. ಅಂತಹ ಕಳಪೆ ಆಹಾರ ನಮ್ಮ ಮಕ್ಕಳಿಗೆ ಹಾಕ್ತಾರೆ ಅಂತ ಅಲ್ಲಿನ ಒಂದು ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಯಾವುದೇ ಅಹಿತಕರ ಅವಘಡಕ್ಕೆ ಕಾರಣವಾಗದಂಥ ಘಟನೆ ನಡೆಯದಂತೆ ಎಚ್ಚರ ವಹಿಸಲು ಸೂಚಿಸಿದರು. ಈ ಸಂದರ್ಭದಲ್ಲಿ ವಲಯ ಸಮೂಹ ಸಂಪನ್ಮೂಲ ಅಧಿಕಾರಿಗಳಾದ ಕಲ್ಯಾಣಿ ಮೇತ್ರಿ, ಗ್ರಾಮ ಪಂಚಾಯತ್ ಪಿಡಿಒ ಪ್ರಶಾಂತ ನಂದಿ, ಕಾರ್ಯದರ್ಶಿ ಭೀಮರಾಯ್ ಜಮಾದಾರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಬಾಗಣ್ಣ ಚಾಂಬಾರ್, ಮರೆಪ್ಪ ಸಿಂಗೆ, ಮಂಜುನಾಥ ಆನೂರು, ದತ್ತು ಚವ್ಹಾಣ್, ಶಾಲೆ ಎಸ್ಡಿಎಂಸಿ ಅಧ್ಯಕ್ಷರಾದ ಚನ್ನವೀರಪ್ಪ ಗುಡೇದಮನಿ, ಸದಸ್ಯರಾದ ಸುರೇಶ್ ಮಾತಾರಿ, ಲಕ್ಷ್ಮೀಪುತ್ರ ಕುರುಬತ್ತಹಳ್ಳಿ, ಗ್ರಾಮದ ಮುಖಂಡರಾದ ಅಶೋಕ್ ಮುಲ್ಲಾ, ಹನುಮಂತ ಆನೂರು, ಗುರುರಾಜ್ ಸವಳಿ, ಸುರೇಶ್ ಮಡಿವಾಳ್, ನಾಗಣ್ಣ ಮಾತಾರಿ, ಶಿವಕುಮಾರ್ ಮಂಗಳೂರು ಸೇರಿದಂತೆ ಅನೇಕ ಗಣ್ಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಂಕರಗೌಡ ಹಚಡದ್, MAHAYUDDHA NEWS, ಅಫಜಲ್ಪುರ.
ಗಂಜಿ ಹಾಕಿದೇವ್ರಿ. ಇವು ಹಾಲು ಎದಕ್ಕೆ ಕಾಯ್ಸಿರಿ ನನಗೆ ಗೊತ್ತಿಲ್ಲ. ಇವತ್ತು ಗಂಜಿ ಹಾಕಿ ಕುಡಿಸಿದೇವ್ರಿ.
ಇವು ಉಳ್ಳಾಗಡ್ಡಿ ಈಜಾರಿ ಸರ್. ಉಳ್ಳಾಗಡ್ಡಿ ಈಜಾರಿ.
ಇವ್ ಎದಕ್ ನಿಮ್ಗೆ ಗೊತ್ತಾಗಲ್ಲ, ಇವ್ ಎದಕ್ ಮಾಡ್ಯಾರ ಗೊತ್ತಾಗಲ್ರಿ.
ಅದಕ್ಕೆ ಮಾಡ್ರ ಕೂನ ನಿಮ್ಗ
ಇವು ಗಂಜಿ ಮಾಡಿ ಇವೆಲ್ಲಿ ಬಂದು ಕೇಳ್ಬೇಕು.
ಗಂಜಿ ಹಾಕ ಏನು ಚಾಗಿ ಮಾಡ್ತಾರೆ.
ಅಮರು ಅಮರು ದೋಂಟಿ ಹುಡುಗರು ಉಳ್ಳಾಗಡ್ಡಿ ಇಟ್ಟೇರಿ, ಈಜ ಹುಡುಗ ಹಾಕವ್ರಿ ಸರ. ದೋಂಟಿ ಹುಡುಗರು ಉಳ್ಳಾಗಡ್ಡಿ ಇಚ್ಚೆ ಎಲ್ಲರೂ ಸಾಲ ಒಂದು ಕರ್ಕೊಂಡು ಮಾಡ್ತೀವಿ.
ಖಾರ ಏನ್ ಮನ್ಯಾಗ ತರ್ಬೇಕು, ಏನ್ ಇಲ್ಲಿ ಇಡ್ಬೇಕ್ರಿ?
ಎಲ್ಲರೂ ಕೈ ಒಂದು ಖಾರ ಇಲ್ಲ ಇದು ಬೇಕು.
ಇವ್ ಏನೇ ಮಟೀರಿಯಲ್ ಇದ್ದದ ಇಲ್ಲಿ ಇಡ್ಬೇಕು, ಏನ್ ಮನಿದಿಂದ ತರ್ಬೇಕು ಸರ್?
ಓ ಸರ, ಉಮ್ಮಾಡಿ
ಅದೇ ನೋಡ್ರಿ
ಮೂರ್ ಸಲ ಇಲ್ಲಕತ್ತೆ.
ಸರ, ಉಮ್ಮಾಡಿ ದೋಂಟಿ ಹುಡುಗರು ಇಟ್ಟೇರಿ.
ಹ್ಯಾಂಗ ಮೇಲಾಧಿಕಾರಿ ಹ್ಯಾಂಗ ಕೇಳ್ತಾರ? ಮಕ್ಕಳು ಸತ್ತು ಅಂದ್ರೆ ಹ್ಯಾಂಗ ಮಾಡೋದು?
ಇಲ್ರಿ, ಒಂದ್ ಮನ್ಯಾಗ
ದೋಂಟೆ ಅಮರ
ಮೇಲಾಧಿಕಾರಿ ಕೇಳ್ತಾರ, ಮೇಲಾಧಿಕಾರಿ
ಟಮಾಟಿ ಇಲ್ಲ,
ದೋಂಟೆ ಹುಡುಗರು ಉಮ್ಮಾಡಿ ಇಟ್ಟೇರಿ.
ಯಾಕೆ ಕೇಳ್ತಾರ?
ಮನ್ಯಾಗ ಒಂದ್ ಟಮಾಟಿ ಇಲ್ಲ ಹೊರಗ.
ಸರ, ಮೇಡಮ್ ಅವ್ರ, ಒಂದ್ ತಪ್ಪು ತಿಳಿಬೇಡ್ರಿ.
ಮಕ್ಕಳು ಸತ್ತು ನಾಳೆ ನಮ್ ಜೀವ ಹೋಗ್ತೀನಿ, ಜೀವ ಹೋಗ್ತದ್ರಿ. ಮೂರನೇ ಸಲ ಐತದು.
ಮಕ್ಕಳು ಸತ್ತಿರಂದ್ರು ಬಿ ಮೇಲಾಧಿಕಾರಿಗಳು ರಿಪೋರ್ಟ್ ಮಾಡತ್ತ ಕಟ್ಟೆ ಇರ್ಬೇಕ್ರಿ.
ಹಾಂ ರೀ,
ನಾ ಕೇಳ್ತೇನೆ, ಈಗ ಸಾಯ ಪರಿಸ್ಥಿತಿ ಇದೆ ಮಕ್ಕಳ ಆಯಾಳಗ್ನು ಮೇಲಾಧಿಕಾರಿ ಕೇಳ್ಕೊಂಡು ಆಕ್ಷನ್ ತೋತಿರಿ?
ಅದ ತೋತಿರಿ ತೋರಿ ತತ್ತಿರಿ ಬಿ.
ಹುಡುಗರುಗಳಿಗೆ
ಹುಳ ಆಗೈತವ್ರಿ.
ತೋತಿರಿ? ಇದು ಒಂದ್ ಬಾರಿ ಅಲ್ರಿ, ಮೂರ್ ಬಾರಿ ಐತಿ.
ಮೂರು ಬೇರೆ ಆಯ್ತಿರು.
ಅವರೇ ಇಲ್ಲ, ನಾವೇನು ಹುಟ್ಟು ಇದ್ರಾಗಿನ ಇವು ಇಟ್ಟೆ ಆಗ್ಯಾವ. ಹುಳ ಇದ್ದೀವ್ರಿ, ಹುಳ ಇದ್ದು ತಂದು ಆಕ್ಷನ್ ನಾವು ಉಣಿಸಿಲ್ಲ. ಇವ್ರಿಗೆ ಸರ್ ಆಕ್ಷನ್ ತೋತೀನಿ ಅಂತ ಹೇಳಿದ್ರಿ. ಏನ್ ತೋತ್ರಿ ಸರ್?
12 ಸಲ ಹೇಳಿದ್ರು.
ಏನ್ ತೋಟ್ರಿ?
ಏನು ತೊಗೊಂಡ್ರಿ ನೀವು? ಏನು ತೊಗೊಂಡ್ರಿ ನೀವು?
ಏನ್ ರಿಪೋರ್ಟ್ ಕೊಡಮ್ರಿ? ಏನ್ ಕೊಡಮ್ರಿ ಮೇಡಮ್? ರಿಪೋರ್ಟ್ ಏನ್ ಕೊಡಮ್ ಹೇಳ್ರಿ.
ಏನು ಕೊಟ್ರಿ ನೀವು?
ಆಕ್ಷನ್ ಇಲ್ಲ,
ಏನು ತೊಗೊಂಡ್ರಿ ನೀವು?
ಇಲ್ಲ, ನಾವ್ ರಿಪೋರ್ಟ್ ಏನ್ ಕೊಡಮ್ ಹೇಳ್ರಿ.
ತೊಗೊಂಡ್ರಿ
ಆ ಪರಿಸ್ಥಿತಿ ನಿಮಗೆ ತೋರ್ಸದ್ರಿ.
ಸದಕ್ಕೆ ಮಕ್ಕಳು
ಇದಕ್ಕೆ ಆಕ್ಷನ್ ಯಾಕೆ ಮೇಡಮ್ ಅವ್ರ?
ಮನೆ ತರ್ತೇನೆ,
ಇದು ಏನದ ವಾಸ್ತುಸ್ಥಿತಿ ಅವ್ರಿಗೆ ಕೇಳ್ಬೇಡ್ರಿ. ಇದ್ರ ಬಗ್ಗೆ ನೀವು ಏನದ ಆಕ್ಷನ್ ಏನ್ ತೋತ್ರಿ?
ಮನೆ ತರ್ತಾನೆ ಖಾರ. ದೋಟೆ ಹುಡುಗರು ಇಟ್ಟೇರಿ,
ಈಗ ಆಗ್ಬೇಕು. ಆ ಸಿ ಎಲ್ ಸಾಬ್ರನು ಹೇಳಿ ಸಾಕಾಗ್ಯದ್ರಿ.
ದೋಟೆ ಹುಡುಗರು ಖಾರ ಇಟ್ಟೇರಿ.
ಒಮ್ಮ ಅಕ್ಕಿದಾಗ ಹುಳ ಬಂದಿವ್ರಿ, ಲೆಟರ್ ಕೊಟ್ಟೇವ್ರಿ, ಅದಕ್ಕೇನು ರೆಸ್ಪಾನ್ಸ್ ಮಾಡ್ಲಿಲ್ಲ.
ಈಗ ಇದು ಖಾರ ಹತ್ತರಿ, ದುಕಾನ್ದಾಗ ಖಾರ ರೀ, ದುಕಾನ್ದಾಗ ಖಾರ.
ಈಗ ಅವ್ರ ಮೇನ್ ಆಕ್ಷನ್ ತೊಳಪ್ಲಿದ್ದ ತೋಳಿ, ಏನಂದ್ರೆ ನಾಳೆ ನಾವು ಸಾಲಿ ಬೀಗ ಹಾಕ್ಬೇಕಾಗ್ತದೆ.
ನಾವು ಮಕ್ಕಳಿಗೆ
ಮಕ್ಳು
ಅಷ್ಟೇ ಕೆಲಸ.
ಬರಿ ಕೊಡೋದು ಒಳ್ಳೆ ಬೇಡ.
ಕಲಿಯೋದೇ ಬ್ಯಾಡ್ರಿ, ಕೊಲ್ಬೇಕಾಗ್ತದ ನಾವು ವಿಷ ಹಾಕಿ.
ಹುಳ ಆಗ್ಯಾವ್ರಿ ಇವು.
ಆ ಬೆಳೆ ಯಾವ್ದು ನೋಡ್ರಿ, ಅದು ಖಾರ ಇರ್ಲಿ ಇವತ್ತು ನೀರೇ ಇರ್ಲಕ್ಕ,
ಹುಳ ಆಗ್ಯಾವ್ರಿ.
ಸರ್, ಇಲ್ಲ, ಈಗ ನಿಮ್ಮ ಮಾತು ಮುಗಿತಲ್ಲ.
ಆ ಬೆಳೆ ನೋಡ್ರಿ. ಹಾ, ಮುಗ್ದದ್ರಿ.
ನಾನು ಹೇಳೋದೇನಂದ್ರೆ, ಈಗ ಇವೆಲ್ಲ ನಾವು ನೋಡಿ ಕಣ್ಣ ತಪ್ಪಿದೆ.
ಹಾ ಹಾ ರೀ. ಹಾ,
ಅದಕ್ಕೆ ಈಗ ನಾವು ನಮ್ಮ ಇದು ರಿಪೋರ್ಟ್ ಎಲ್ಲ ನಾವು ಮೇಲಾಧಿಕಾರಿಗಳ ವರದಿ ಕೊಡ್ತೀವಿ.
ಹಾ ರೀ.
ನನ್ಗೆ ಹಂತದಲ್ಲಿ ನನ್ಗೆ ಅಷ್ಟೇ ಇದೆ, ಅಲ್ಲಿ ಏನದ ನೋಡ್ಕೊಂಡು ಬರ್ರಿ. ನಾನೇ ಆಕ್ಷನ್ ಮಾಡೋದು ಪವರ್ ನನ್ಗೆ ಕೊಟ್ಟಿಲ್ಲ ಗೌರ್ಮೆಂಟ್.
ಈಗ ವರದಿ ಏನತ್ ಕೊಡ್ತೀರಿ?
ಇಲ್ಲ, ಹಿಂಗಿದೆ ಇದ್ದಿದ್ದು ಕೊಡ್ತೀವಿ, ಇದ್ದಿದ್ದೇ ಕೊಡ್ತೀವಿ ರೀ, ಕೊಡ್ತೀವಿ.
ಇದು ಏನ್ ಇತ್ತು, ಏನ್ ಸ್ಥಿತಿ ಅದಲ್ಲ
ನಮ್ಗೆ ಮೇಲಾಧಿಕಾರಿ
ಅವರು ಆ ವರದಿ ನಿಮ್ಮ ಮಗ್ಯದಾಗ ಏನ್ ಕೊಡ್ತೀರಿ ಅನ್ನೋದಿಲ್ಲ. ಅವ್ರು ಫೋನ್ ಹಚ್ಚಿ ಕೇಳ್ಕೊರಿ, ನಮಗೆ ಹೇಳ್ರಿ.
ಒಂದೇ ದಿನ ಮಕ್ಕಳಿಗೆ ತತ್ತಿ ಹಾಕಲ್ರಿ, ಚಕ್ಕಿ ಇಲ್ಲ,
ಈಗ ಹೇಳಿ
ಏನ್ ಕೊಟ್ರ
ಸರ್ ಅವರು.
ಕಾಯಿಪಲ್ಲೆ ಇಲ್ಲ, ಬಾಳೆಹಣ್ಣು ಇಲ್ರಿ.
ಕೇಳ್ರಿ ಅವ್ರು. ಅವ್ರಿಗೆ ಏನೇನ್ ಕೊಟ್ರ ಕೇಳ್ರಿ. ಅದು ಮಕ್ಕಳಿಗೆ ಕೇಳ್ರಿ ಮೇಡಮ್ ಅವ್ರು, ನಿಮ್ ಮಕ್ಕಳಿಗೆ ಕೇಳ್ರಿ.
ಅಡುಗೆ
ಅಲ್ರಿ, ಈ ಬಾಳ್ಯಾಗ ಹುಳ ಆಗ್ಯಾವ, ಮಕ್ಕಳು ಸತ್ತು ಹ್ಯಾಂಗ?
ನಮ್ಮ ಪಂಚಾಯತ್ ಕಡೆ ಮಾಡ್ಸಿದ್ರು, ನಮ್ಮ ಪಂಚಾಯತ್ ಕಡೆ ಮಾಡ್ಸಿದ್ರು ಮಕ್ಕಳಿಗೆ.
ಯಾರು ಕೇಳೋದು? ವರದಿ ಮಾಡತ್ರ ಯಾರು ಮಕ್ಕಳು ಉಳಿತಾವ್ರಿ?
ಇದು ಅಡುಗೆ ಬೇಡ, ನೀವು ಅಡುಗೆ ಹುಳ ಹಾಕಿ ಅಡುಗೆ ನಾವು ಪಂಚಾಯತ್ ಕಡೆ ಮಾಡ್ಸಿದ್ರು
ಯಾರು ಕೇಳೋರು ಯಾರು? ಓ ಅಕ್ಕರು ಏನೋ ಕೇಳ್ದು ಹೇಳ್ಬಿಡ್ರಿ.
ನಾನು ಮೆಂಬರ್
ಇವ್ ಬ್ಯಾಳಿ ಮಾಡ್ಬೇಕಂತ ಎಷ್ಟ್ ದಿನ ಆತ್ರಿ?
ಅವ್ರಿಗೆ ಕೇಳ್ರಿ ಮತ್ತೆ ಹ್ಯಾಂಗ ನೋಡ್ರಿ
ಒಂದ್ ಸ್ವಲ್ಪ ಬಂದೇವ್ ನಿಶಿ ಬರ ಹುಡುಗರು ಪಂಚಾಯತಿಗೆ ಹೋದ್ರಿ, ಅವ್ ಬಿಸಿಲಿಗೆ ಹಾಕಿ.
ಗುಲ್ಬರ್ಗ ಬಂದು ಮತ್ತೆ ಹೋತಂದ್ರ ಸರ್, ಅವ್ ಯಾವ್ರಿ?
ಬಿಸಿಲಿಗೆ ಹಾಕಿ ಬೆಳೆ ಅಲ್ಲಲ್ರಿ.
ಅಲ್ಲಿ
ಅಲ್ಲ, ಪೂರಾ ಹೊಟ್ಟೆ ಅದಲ್ರಿ.
ಖಾರ ವಾಪಸ್.
ಅವನೇನ್ ಗುಂಡಾಗಿರಲ್ಲ, ಏನ್ ಅವನೇ ಇಡ್ಬೇಕಂತ
ರಿಪೋರ್ಟ್ ಹೊಟ್ಟೆ ಒಂದ್ ತಿಂಗಳು ಆಗ್ಬೇಕದು.
ನಿಮ್ಮ ಮಕ್ಕಳು ಸಾಯ್ತಾ ಸಾಯ್ತಾ ಅದ ನೀವು.
ಓ ಸರ ಮೇಡಮ್, ನೀವು ನಿಮ್ಮ ಮನೆಗಳೆಲ್ಲ ನೀವು ಇದ್ರಿ, ನೀವು ಹಿಂಗೆ ಹಿಂಗೆ ವಾಪಸ್ತೀರಿ ನೀವು.
ಇದು ವಾಪಸ್ ಹೇಳ್ರಿ ನಾವು ಬೇಡ, ಇದು ಇಟ್ಟೆ ಖಾರ ಅದ, ಮತ್ತೇನು ಮಟೀರಿಯಲ್ ಅದ ರೀ ಅಲ್ಲಿ?
ನಿಮಗೂ ಮಕ್ಕಳು ನಿಮಗೂ ಸರ್ ಎಲ್ಲ ಇದ್ರು ಹಿಂಗೆ ವಾಪಸ್ತೀರಿ, ಮನೆಗೆ ವಾಪಸ್ತೀರಿ ಮನೆಗೊಳದಾಗ.
ಎಲ್ಲರೂ ಎಲ್ಲರೂ
ಉಪ್ಪು ಅದ ರೀ, ಉಳ್ಳಾಗಡ್ಡಿ ಅದ ರೀ.
ಎಲ್ಲರೂ ಹೋಗಿ ಉಳ್ಳಾಗಡ್ಡಿ ತಗೊಂಡ್ರೆ ಮೆಟ್ಲೆ ಹೊಡೆದ್ರು. ಎಲ್ಲರೂ ಸಾಲ ಹೋಗಿ ಉಳ್ಳಾಗಡ್ಡಿ
ಗಾಡಿ ಉಳ್ಳಾಗಡ್ಡಿ ಸಿಗ್ತದೆ ನೋಡ್ರಿ ಹುಡುಕಾಡಿ.
ಎಲ್ಲರೂ ತೆಗಿ.
ಮೇಡಮ್ ಅವ್ರ ಖಾರ ಬಿಲ್ಲ ಉಳ್ಳಾಗಡ್ಡಿ ಬಿಲ್ಲ ಹಾಕದ.
ಅಲ್ಲ, ಒಂದ್ ನಿಮಿಷ ನೀವೇನು ಮಾತಾಡ್ಬೇಡ್ರಿ. ಇವೆಲ್ಲ ಇಷ್ಟೆಲ್ಲ ಅವ, ಇಷ್ಟೆಲ್ಲ ಅದ, ಮತ್ತೆ ಮಾತಾಡ್ಲಿಕ್ ಬರ್ಬೇಡ್ರಿ. ಇಲ್ಲ, ನಾನು
ಓ ಅಮ್ಮ, ಹೋರು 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 ಕೇಳ್ತಾವ ಸರ.
ಏ ಬಾಯ್ ಹೋಗಿ ಆಯ್ತು ಹೋಗಿ. ಸರ್, ಅವ್ರು ಮೇಡಮ್ ಅವ್ರ ಅವರು ಅಲ್ಲಿ
ಇದು ದೊಡ್ಡ ತೆಗಿಲ್ಲ ತೆಗಿ ಉಳ್ಳಾಗಡ್ಡಿ
ಎಲ್ಲ ಗೊತ್ತಾಯ್ತು.
ಇಲ್ಲಿ ಏನ್ ಮೇನ್ ಹೆಡ್ ಕುಕ್ಕರ್ಲ ಅವ್ರ ಕೈಯಾಗ ಏನೂ ಇಲ್ಲ. ಅವ್ರು ಎತ್ ಕೊಟ್ಟಾಗ ಇವ್ರು ಅಷ್ಟೇ ಮಾಡ್ಬೇಕತ್ತ ಅವ್ರು.
ಎತ್ತು ಕೊಡ ಆಯ್ತು, ಕುಡ್ಬೇಕು, ಎತ್ತು ಕೊಡ್ಬೇಕಂತ ಹರಿದು ಕುಕ್ಕರ್.
ಅದ್ ಏನ್ ಕಾಟ ಇಲ್ಲ ಏನೂ ಇಲ್ಲ, ಅವ್ರು ಎಟ್ ಕೊಡ್ತಾರ ಅಷ್ಟೇ ಮಾಡ್ಬೇಕತ್ತ.
ಹೆಡ್ ಕುಕ್ಕರ್ ಎಲ್ಲಿದಾರ?
ಹಾಂ, ಇಲ್ಲ ರೀ.
ಹೆಡ್ ಕುಕ್ಕರ್ ಕೇಳಿದ್ರಿ ನಮಗಲ್ಲಿ ಒಳಗೆ ಬರ್ಕೊಡಲ್ಲ ಅಂತ ಹೇಳ್ತಾರ ಅವ್ರಿ.
ಓ ಕುಕ್ಕರ್ತಿ
ಬರಬರ ಅಕ್ಕಿ
ಎಲ್ಲ ಬರ್ಬಿಡ ತೆಗಿ.
ನುಸಿ ಅವ್ರ ಹೇಳ್ತೀರಿ ಹಸನ್ ಮಾಡ್ರಿ ಮತ್ತೆ ನುಸಿ ಅವ್ರ
ಹಾ, ಅವ್ರು ಕೊಟ್ಟಾಗ ನಾವ್ ಮಾಡ್ತೇವ್ರಿ.
ಪೈಲೆ ಈಗ ರೀ, ಪೈಲೆ ಇವ್ರು ತರ್ತೀರಿ, ನನ್ನ ಕೈಲಿ ತರೋದಾಗಲ್ಲ.
ಅಕ್ಕಿ ಬರ್ರಿ. ಈಗ ಅದಕ್ಕೆ ಅವ್ರು ಜರ್ಜರ್ ಸರ, ನೀವು ಜರ್ಜರ್ ತರ್ತಿದ್ರೆ ಅವ್ರು ಇನ್ನ ಈ ಪೊರನೇ ತರ ಬಿಟ್ಟಾರ.
ಅಧ್ಯಕ್ಷನೇ ಇವ್ರು ತರೋದಾಗಲ್ಲ
ಬಿಟ್ಟಿರಿ ನೀವು.
ಅವರು ಅಲ್ಲ ತಿಳ್ಬಿಟ್ರಿ.
ನಾವ್
ಇನ್ನು ನಾನು
ಮ
ಪುರಾಣ 200.
ಅನಿವಾರ್ಯ ನಾ ತಂದು ಹಾಕತ್ತ.
100 ರೂಪಾಯಿ ಕೊಟ್ಟ ಮೇಡಮ್ ಅವ್ರ 50 ರೂಪಾಯಿ ತರಕಾರಿ ಬರ್ತವ್ರಿ ಸರ.
ಈಗ ಅವರು ಹ್ಯಾಂಗ ಅಲ್ಲಿ ಚಲೋ ಬೆಳೆ ಇಲ್ಲ ನಡ್ರಿ ಒಳಗಡೆ.
ಸರ 50 ರೂಪಾಯಿ ತರಕಾರಿ ಬರ್ತಾವ್ರಿ.
ಅಲ್ಲಿ
50 ರೂಪಾಯಿ ಕೊಟ್ರ ಅವ್ರು ಯಾಕೆ ಬರ್ಲಿಕ್ಕೆ ಹೋಗ್ತಾರ್ರಿ?
ಚಲೋ ಬೆಳೆ ಅವ್ರಿ ಬಾಕಿ ಸೀನೆ ಹೊಡೆದಿಲ್ಲ ಅವಕ್ಕ.
ಓ ಅಮ್ಮ,
ವಾಪಸ್ ವಾಪಸ್ ಹೋಗ್ರಿ.
ಇವು ಒಂದ್ ತಿಂಗಳು 2 ತಿಂಗಳು ಬೆಳೆ ಅಲ್ರಿ, ಒಂದ್ ವರ್ಷದ ಬೆಳೆ, ಒಂದ್ ವರ್ಷದ ಬೆಳೆ ಖುಷಿ ಅಂತೇವ.
ಅಮಾರ ಅಮಾರ ಅಮಾರ, ಈ ಉಳ್ಳಾಗಡ್ಡಿ ಪೆಟ್ಟಿಗೆ ಎಲ್ಲ ಉಳ್ಳಾಗಡ್ಡಿ ತೆಗಿಯತ್ರ ಸಾಲ.
ಖಾರ ತೆಗೀರಿ.
ಖಾರ ಈ ಖಾರಕ್ಕೆ ಪೆಟ್ಟು, ಈ ಖಾರಕ್ಕೆ ಪೆಟ್ಟು.
ಅಲ್ಲಿ ಮಾತಾಡ್ರಿ, ಅಲ್ಲಿ ಮಾತಾಡ್ರಿ ನೀವು.
ಸರ, ನಿಮ್ ಸರ ಮೂರ್ ಸಾರಿ ನಿಮಗೆ ನೀರು ತಂದ ವಾಪಸ್ ನೀವು ಹಿಂಗೆ ವಾಪಸ್ತೀರಿ ಮನ್ಯಾಗ.
ಯಾರಿಗೆ ಬಿಟ್ಟು ಮತ್ತೆ?
ಓ ಸರ, ಮೂರ್ ಸಾರಿ ನೀರು ತಂದ ಹಿಂಗೆ ವಾಪಸ್ತೀರಿ ಮನ್ಯಾಗ.
ಓ, ಈ ಖಾರಕ್ಕೆ ಖಾರಕ್ಕೆ ಹೋಗ್ತಾನ.
ನಿಮ್ಗೂ ಸ್ವಲ್ಪ ಮಕ್ಳು
ಸರ, ಕೈ ಜೋಡಿಸಿ ಇವ್ರಿಗೆ ತೆಗೀರಿ ಮೊದಲು, ಇಲ್ಲಿ ನಾಲ್ಕೇ ತೆಗೀರಿ. ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಹೊಂದಾಣಿಕೆ ಮಾಡ್ತಿಲ್ರಿ, ಎರಡು ಪಕ್ಷದವ್ರು ಇದ್ದಂಗಿಲ್ರಿ.
ಅದು
ಮಕ್ಕಳು ಸತ್ತು ಹೋಗ್ಲಿಕ್ಕೆ
ಯಾಕೆ ಇಟ್ಟಿಲ್ಲ ನೀವು?
ಸೈಲೆಂಟ್ ಅವ್ರಿಗೆ ಏನಿಲ್ಲ. ದಯಮಾಡಿ ನಿಮ್ಮ ಕೈ ಜೋಡಿ ಮಕ್ಕಳ ಭವಿಷ್ಯ ಇವ್ರು ಹಾಳು ಮಾಡ್ರ. ಮಕ್ಕಳ ಭವಿಷ್ಯ ಉದ್ಧಾರ ಮಾಡ್ಬೇಕಾದ್ರೆ
ಅಳ್ತಾನೆ ಈಗ, ಅಳ್ತಾನಿಲ್ಲ ಈಗ, ಅಳ್ತಾನೆ ಈಗ. ಅದು ಕೂಡಿ ಅಳ್ತಾನೆ.
ಈಗ ನಾವ್ ಹೋದ ಮೇಲೆ ಸರ್ ಅವರೇ ಅದಕ್ಕೆ ಪನಿಷ್ಮೆಂಟ್ ಅವರೇ ಕೊಡ್ಬೇಕು. ಟೈಮ್ ಖರಾಬ್ ಇದ್ರ ಎಲ್ಲಾರು ಹೋಗ್ಬೇಕ್ರಿ, ಯಾವ್ರಿಗೆ ಹೋಗ್ಬೇಕು ಬದಲಿಯಾಗಿ.
ಟೈಮ್ ಸುಮಾರ ಆ ಸುಮಾರ ದೇವ್ರದ ದಿಂಡ್ರದ ಹ್ಯಾಂಗ ನಿಮ್ದು?
ಬದಲಿಯಾಕ ಹೋಗ್ಬೇಕು, ಬದಲಿಯಾಕ
ನಾ
ಟೈಮ್ ಖರಾಬ್ ಇದ್ರೆ
ಹೋಗು.
ಮಾತಾಡ್ತೀರಿ ಅಂದ್ರೆ ಹ್ಯಾಂಗ ನೀವು?
ಸಾಲಿಗೆ?
ನೀನು ಸಾಲಿ ಬದಲಿಯಾಕ ಹೋಗು,
ಈ ಮಕ್ಕಳು ಟೈಮ್ ಸುಮಾರು ಮಾಡಿ ಇಡ್ತೀರಲ್ಲ ನೀವು.
ಹಾ,
ಬದಲಿಯಾಕ
ಟೈಮ್ ಸುಮಾರು ಇದ್ರೆ ಗರೀಬರ ಮಕ್ಕಳು ಇಲ್ಲಿ ಅವ್ರ ಮಕ್ಕಳು ಎಲ್ಲವ್ರಿ?
ನಿಮ್ ಟೈಮ್ ಖರಾಬ್, ಮಕ್ಕಳ ಟೈಮ್ ಖರಾಬ. ಇಡೀ ಇದ್ರಾಗೆ ಇಡೀ ಕರ್ನಾಟಕ ರಾಜ್ಯದಾಗ ಬಿಸಿಯೂಟ ಎಲ್ಲರೂ ಕಣ್ಣದ.
ಪ್ರೈವೇಟ್ದಾಗ ಗೌರ್ಮೆಂಟ್ದಾಗ ಸರ್.
SBI college ಕೇಳ,
ನಿಮ್ ಮಕ್ಕಳು ಎಲ್ಲ ಹಾಕಿರಿ ಸಾಲಿಗೆ sir?
SBI college ಕೇಳ.
ನಿಮ್ ಮಕ್ಕಳಿಗೆ ಎಲ್ಲ ಹಾಕಿರಿ ಸಾಲಿಗೆ?
ಇದ್ರ ಬಗ್ಗೆ ಆಗಿಲ್ಲ ಸರ್, ತಪ್ಪಾಗ್ಯದ್ರ ಅಟ್ಟೆ
ಆ ರೀ?
ಕೇಳಿ ಅವ್ರಿಗೆ, ಎಲ್ಲ ಕೇಳು.
ಮಾಡ್ಬಾರ್ದೈತಿ ಇಲ್ಲ ಮಾಡ್ಬಿಡ್ಬೇಕು.
ಎಲ್ಲಿ ಎಲ್ಲಿ ಎಲ್ರಿ?
ಹೈಸ್ಕೂಲ್ ಕಂಪೌಂಡ್ ಸರ್ಕಾರ ಶಾಲೆ.
ನಿಮ್ teacher staff ಮಕ್ಕಳಿಗೆಲ್ಲ ಆಗ್ತದೆ ಸಾಲಿಗೆ.
SBI college ಕೇಳ.
ಮಕ್ಳಿಗೆ
ಬಡ್ರ ಮಕ್ಳು
ಇಲ್ಲ ನೋಡ್ರಿ, ಇದೇ ಕ್ವಶನ್ ಇವ್ರಿಗೆ ಕೇಳಿದೆ ನೋಡ್ರಿ.
ಈಗ ಇಲ್ಲ, ಅದು ಬಿಡ್ರಿ.
ಹಿಡ್ದಾಗ.
SDM sir ಎಲ್ಲಾರ
SDM ಇಲ್ರಿ ಸಾಬ್ರ.
ಅವ್ರ ಕುಮ್ಮಕ್ಕದಿಂದ ಇವ್ರು ಈ ನಮೂನೆ ಮಾಡತ್ತಾರ.
ಅವ್ರು ಇವ್ರು ಇನ್ವಾಲ್ವ್ ಆಗ್ಯಾರ ಸಂಬಂಧಪಟ್ಟವ್ರಿಗೆ ಇವ್ರಿಗೆ ಕೇಳ್ಬೇಕು.
ಅವ್ರ ಸಪೋರ್ಟಿಂದ ಇವ್ರು ಹಿಂಗೆ ಮಾಡತ್ತಾರ. SDMC tight ಇತ್ತಂದು ಸೀದಾ ದಾರಿ ಬರ್ತೀರಿ ಇವರು. SDMCನ ಕಿಮ್ಮತ್ತು ಇಲ್ಲಾರ್ದಂಗದ, ಆಟ ಕುಂಟು ಲೆಕ್ಕಕ್ಕೆ ಇಲ್ಲಾರ್ದಂಗದ, ಮತ್ತೆ ಇವ್ರು ಏನು ಮಾಡ್ತಾರೆ ಮತ್ತೆ?
ಮೇಡಮ್ ಅವರು ಒಂದು ಡಾಕ್ಟರ್ ಒಂದು ಪೇಷಂಟ್ ಕಟ್ಟದ, ಅದು ಒಂದೇ ಸಾಯ್ತದ್ರಿ. ಇವ್ರು ಶಿಕ್ಷಕರು ಒಂದು ಸಾಲಿ ಪೂರಾ ಕಡಿಸ್ತಾರಲ್ರಿ ಒಂದೇ.
ತಿಂಗಳಿಗೊಮ್ಮೆ SDMC ಮಾಡ್ತಾರೆ.
ಇವತ್ತ ನಾಲ್ಕನೇ ಇರ್ಲಿ ಐದನೇ ಇರ್ಲಿ, ಆ ಪೂರ ನೂರಾರು ಚುಕ್ಕಳದು ಆಯುಷ್ಯ ಖರಾಬ್ ಮಾಡಿಡ್ತಾರೆ ಇವ್ರು.
ಈ ಸಾಲಿ ಚಲೋ ಮೀಟಿಂಗ್ ಮಾಡಿ
ರಾಜಕೀಯ ಇಲ್ಲ, ಕಾಯಿಪಲ್ಯ ಇಲ್ಲ.
ಯಾವ್ಯಾವ ಹಾಕ್ಯಾರ ಸರ್? ಹುಳ ಇದ್ದು ಇದು ಹಾಕ್ಯಾರ ಎಲ್ಲ ಬರ್ರಿ ನೋಡಮ್ಮ
ತತ್ತಿ ಇಲ್ರಿ ಫಿಕ್ಸ್. ಹುಡುಗರಿಗೆ ಕೇಳ್ರಿ, ತತ್ತಿ ಕೊಡಲ್ಲ.
ಇಲ್ಲಿ ಶಾಲೆಗೆ ಎಲ್ಲರ ಒಂದು ನಾಲ್ಕು ಗಂಟೆ ಉಳ್ಳಾಗಡ್ಡಿ ತೋರ್ತದೆ.
ಅವ್ರು ಏನು ಕೇಳಿ ಗಪ್ಪ ಹೊರಗೆ ಹೋಗ್ತಾರೆ.
ಮೇಡಮ್ ಅವ್ರ ಕಿಚ್ಚ ನೋಡ್ರಿ, ಸಾಲಿ ಅದ. ಈ ಸ್ಕೂಲ್ ಹತ್ರ ಹೇಳ್ತಾರೆ ನೋಡ್ರಿ,
ಏನ್ ತಿನ್ನಾಕ?
ಈಚೆ ಕಡೆ
ಉಳ್ಳಾಗಡ್ಡಿ ತೋರ್ತದೆ.
ದೊಡ್ಡ ಇಲ್ಲಿ ನೋಡ್ರಿ, ಸ್ಕೂಲ್ ಅದ ಸಿಸ್ಟಮೆಟಿಕ್ ಹೆಂಗಿರ್ಬೇಕು.
ನಮಗ್ ಕೊಡುಗೆ ಈಚೆ ಕಡೆ ನೋಡ್ರಿ.
ಹೋದ ಅಕಾಡೆಮಿಕ್ ಎಡಿ ಸರ್ ನಾವು ಬಂದಿವಿ, ಎಡಿ ಸರ್ ನಾವು ಬಂದೇವ್ರಿ.
ಇಲ್ಲ ಸರ್. ಹಾಂ
ಬಂದು ಪ್ರತಿಯೊಂದು ತರಕಾರಿ ನೋಡ್ಕೊಂಡು ಹೋಗ್ಯಾರ.
ಹಾಂ,
ನಾಳೆನು ಕಮ್ಮದ ಮಕ್ಕಳ ಸಂಖ್ಯೆ ಪ್ರಕಾರ ತೊಗೊಂಬತ್ತಿ ಹೋಗ್ಯಾರ. ಎಡಿ ಸರ್ ಒಂದ್ಸಲ ಬಂದಿರಲ್ಲ ಹೋದ ಅಕಾಡೆಮಿಕ್ ಇಯರ್ದಾಗ.
ಬೆಸ್ಟು ಎಲ್ಲಾನು ಹಾಕ್ಬೇಕಾಗುತ್ತೆ.
ಪ್ರತಿ ಇಲ್ಲಿ ಬಂದಾಕ ಅಡಿಗೆ ಸಮಸ್ಯೆ ಹೇಳಿದ್ರಲ್ಲ ಅವ್ರಿಗೆ.
ಎಡಿ ಸರ್ ವಿಸಿಟು, ನಂದು ರಿಪೋರ್ಟು ಮೂರ್ನಾಲ್ಕು
ಈ ಅಡಿಗೆ ಕೊಲೆ ಒಂದು ಪ್ಯಾಕೆಟ್ ಉಳ್ಳಾಗಡ್ಡಿ ಊರ ಸಂತೆ ಬೆಸ್ತ ಗುರುವಾರ ಸಂತೆ ಒಂದು ಪ್ಯಾಕೆಟ್ ಉಳ್ಳಾಗಡ್ಡಿ.
ಗುರುವಾರಕ್ಕೊಂದ್ ಸಂಜೆ ಆತು ಇಲ್ಲೇ.
ಹೇಳಿ ಹೋಗಿದ್ರು ಹಾಗೆ ಮುಂದುವರೆದಿದೆ ಸರ್. ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತ. ಹಾಂ ಸರ್, ಹಾಂ ಹಾಂ ಸರ್. ಸರ್ ಇಲ್ಲಿ ಒಂದು ಇಮಿಡಿಯೇಟ್ ಬೇರೆ ಚಾರ್ಜ್ ಕೊಡ್ತಾ ಇದ್ದೀನಿ ಸರ್. HMದು ಚೇಂಜ್ ಮಾಡ್ತೀನಿ ಸರ್. ಇಲ್ಲಿ ಇದು ಯಾವುದು ನಾನು DDP ಅವರಿಗೆ ಹಾಂ ನೋಟಿಸ್ ಕೊಡ್ತೀವಿ ಸರ್. ನೋಟಿಸು ಮತ್ತು ಚೇಂಜ್ ಒಂದು ಮಾಡ್ತೀವಿ ಸರ್. DDPಗೆ ಒಂದು ರಿಪೋರ್ಟ್ ಕೊಡ್ತೀವಿ. ಹಾಂ ಸರ್, ನಿಮಗೂ ಒಂದು ಕಾಪಿ ಹಾಕ್ತೀವಿ. ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು. ನಾನು ಕೇಳಿದೆ ಸರ್, ಅವರು ಗುಲ್ಬರ್ಗಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರು ಸರ್. ನಾನು ಇಲ್ಲಿ ಬಂದು ಒಂದು 20 ಶಾಲೆ ವಿಸಿಟ್ ಮಾಡೀನಿ, ಡೈಲಿ ಫೋನ್ ಮಾಡೀನಿ ಸರ್, ನನ್ನ ಜೊತೆ ಬರ್ರಿ ಅಂದ್ರೆ ಒಂದು ದಿವಸನೂ ಬರಲಿಲ್ಲ ಸರ್. ಏನು ಅವರು ಮಾತಾಡ್ರಿ ಸರ್ ಮೇಡಮ್ ಅವ್ರ ಜೊತೆ, ನನ್ನ ಜೊತೆ ಬರ್ರಿ ವಿಸಿಟ್ ಮಾಡಿರಿ ಅಂದ್ರೆ ಅವರು ಬರಲೇ ಇಲ್ಲ, ಏನು ವಿಸಿಟ್ ಮಾಡಲಿಲ್ಲ. ನಮಗೂ ಬಿಸಿ ಊಟದ್ದು ನಿಮಗೂ ಒಂದು ಕಾಪಿ ಹಾಕ್ತೀವಿ ಸರ್, CEOಗೂ ಒಂದು ಹಾಕ್ತೀವಿ. Okay sir, okay sir, thanks, ನಮಸ್ಕಾರ.